ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಅಲಸಂದಿ ಕಾಳಿನ ವಡ ಬರೀ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ನಾನು ಒಂದು ಟಪ್ಪು ಒಂದು ದೊಡ್ಡ ಟಪ್ಪಿನಷ್ಟು ಅಲಸಂದಿ ಕಾಳು ತೊಗೊಂಡೇನಿ. ಇವನ್ನ ಈಗ ನೆನೆ ಹಾಕ್ಕೊಳ್ಳೋಣ ಬರ್ರಿ. ನಾವು ಎರಡರಿಂದ ಮೂರು ತಾಸು ಅಲಸಂದಿ ಕಾಳನ್ನ ನೆನೆ ಹಾಕೊಳ್ಳೋಣ. ಇವು ಎರಡು ತಾಸಾದರೂ ನೆನಿಬೇಕು. ಇವು ಎರಡು ಎರಡು ತಾಸಂತ್ರ ಮಿನಿಮಮ್ ನೆನಿಬೇಕು. ಇವು ನೆನಿಲ್ ಬರ್ರಿ. ಈಗ ಇವನ್ನೆಲ್ಲ ನೆನೆಸಿಟ್ಕೊಂಡು ಇದನ್ನೆಲ್ಲ ಈ ರೀತಿ ನೆಂದಾವು. ಮತ್ತು ಒಂದನಿ ನೀರಿಲ್ದಂಗೆ ನಾನು ಸೋದಿಸ್ಕೊಂಡೇನಿ ನೋಡ್ರಿ. ಈಗ ಈಗ ರುಬ್ಕೊಳ್ಳೋಣ ಬರ್ರಿ. ಅಲಸಂದಿ ಕಾಳು ಹಾಕ್ಕೊಳ್ಳೋಣ ರೀ. ಈಗ ರುಬ್ಕೊಳ್ಳೋಣ ರೀ. ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳೋಣ ರೀ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರೀ. ಭಾಳ ನುಣ್ಣಗೆ ರುಬ್ಬೋದೇನು ಬ್ಯಾಡ್ರಿ, ಇಷ್ಟು ತರಿ ತರಿ ತರಿಯಾಗಿ ಬಂದ್ರೆ ಸಾಕ್ರಿ. ನಾವೀಗ ಇದನ್ನು ತಕ್ಕೊಳ್ಳೋಣ ರೀ. ನೋಡಿರಿ, ಈಗ ಇದನ್ನ ಒಂದು ಪಾತ್ರೆ ತಕ್ಕಂದೆ ನಾವು ಇದಕ್ಕೆ ಏನೇನು ಬೇಕಂತ ಹಾಕ್ಕೊಳ್ಳೋಣ ಬರ್ರಿ. ಈಗ ನೋಡಿ, ನಾವೀಗ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಎಣ್ಣೆನ ಮೀಡಿಯಮ್ ಫ್ಲೇಮ್ ಕಾಸ್ಕೊಳ್ಳೋಣ ರೀ. ನಾವು ಅಲಸಂದಿ ಕಾಳು ರುಬ್ಬಿಟ್ಕೊಂಡೇವ್ರಿ. ಅದಕ್ಕೆ ಏನೇನು ಹಾಕೋದಂತ ಹೇಳ್ತೇನೆ ನೋಡ್ರಿ. ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ, ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ, ಬೇವಿನ ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ, ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ, ಬೆಳ್ಳುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ, ಹಸಿ ಶುಂಠಿನೂ ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ. ಮತ್ತು ಅಜ್ವಾಯಿನ್ ತೊಗೊಂಡೇನಿ ಒಂದು ಚಮಚ, ಸೋಂಪು ಕಾಳು ಒಂದು ಚಮಚ ತೊಗೊಂಡೇನಿ ರೀ, ಜೀರಿಗೆನೂ ಒಂದು ಚಮಚ ತೊಗೊಂಡೇನಿ. ಬರೀ ಅದನ್ನೆಲ್ಲ ಹಾಕ್ಕೊಳ್ಳೋಣ. ಮೊದಲಿಗೆ ಜೀರಿಗೆ, ಸೋಂಪು, ಅಜ್ವಾಯಿನ್, ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಬೆಳ್ಳುಳ್ಳಿ. ಈಗ ಇವನ್ನೆಲ್ಲ ಹಾಕ್ಕೊಂಡೇನ್ರಿ. ಈಗ ಇದನ್ನು ಚೆಂದಾಗಿ ಕಲ್ಸ್ಕೊಳ್ಳೋಣ. ಹಾಕ್ಕೊಂಡೇನಿ. ಮೊದ್ಲ ನಾನು ರುಬ್ಬು ರುಬ್ಬಕ್ಕೆ ಉಪ್ಪು ಹಾಕ್ಕೊಂಡಿದ್ದೆ ನೋಡಿರಿ, ಸ್ವಲ್ಪ ಹಾಕ್ಕೊಳಕತ್ತೇನಿ. ಈಗ ಚೆಂದಾಗಿ ಕಲ್ಸ್ಕೊಳ್ಳೋಣ ರೀ. ಈ ರೀತಿ ಚೆಂದಾಗಿ ಅಲಸಂದೆ ಕಾಳು ವಡಾನ ಎಲ್ಲ ಚೆಂದಾಗಿ ಕಲ್ಸ್ಕೊಂಡ್ರೆ ಎಲ್ಲ ಕಡೆನೂ ನೋಡಿರಿ. ಈ ರೀತಿ ಕಲ್ಸ್ಕೊಂಡಾದ್ಮೇಲೆ ಈ ರೀತಿ ಕಲ್ಸ್ಕೊಂಡ್ವಿ ರೀ. ಈಗ ನಾವು ನೆಕ್ಸ್ಟ್ ಹಾಕ್ಕೊಳ್ಳೋಣ ಬರ್ರಿ. ನೋಡ್ರಿ, ಈಗ ಎಣ್ಣೆ ಒಳಗೆಲ್ಲ ಬಿಟ್ಕೊಂಡಾಗಿದೆ. ಇದು ಐದರಿಂದ ಹತ್ತು ನಿಮಿಷ ಎಣ್ಣೆ ಒಳಗೆ ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಇವು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ಈಗ ಒಳ್ಳೆ ಹಾಕ್ಕೊಳ್ಳೋಣ ರೀ. ಈಗ ಬಂತು ನೋಡಿ, ಈ ರೀತಿಯಾಗಿ ಇವು ಚೆಂದಾಗಿ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ. ಇವನ್ನ ತಕ್ಕೊಳ್ಳೋಣ ಈಗ. ಈಗ ನೋಡ್ರಿ, ಮತ್ತೆ ಇನ್ನೊಂದು ಸಲ ಹಾಕ್ಕೊಳಕತ್ತೀನಿ. ಈಗ ಇನ್ನೊಂದು ಸಲ ಎಣ್ಣೆ ಒಳಗೆ ಬಿಟ್ಕೊಳ್ಳೋಣ ಬರ್ರಿ. ನಾವು ಎಣ್ಣೆ ಯಾವಾಗಲೂ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ ಇದನ್ನು ಹಾಕ್ಬೇಕ್ರಿ. ಯಾಕಂದ್ರೆ ನಾವು ಹೈ ಫ್ಲೇಮ್ ಇಟ್ಕೊಂಡ್ವಿ ಅಂದ್ರೆ ಜಲ್ದಿ ಒತ್ತ ಒತ್ತುತ್ತಾವು, ಆಮೇಲೆ ಒಳಗೆ ಬೆಂದಿರಲ್ಲ. ಯಾವಾಗಲೂ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ ನಾವು ವಡ ಹಾಕ್ಕೊಳ್ಳೋಣ. ಇವು ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರ್ತಾವೆ. ಮಕ್ಕಳಿಗಂತೂ ಸಂಜೆ ಸ್ಕೂಲಿಂತ್ರ ಬಂದ್ರಂದ್ರೆ ಮಕ್ಳಿಗೆ ಮಾಡಿಕೊಟ್ರಂದ್ರೆ ಭಾಳ ಇಷ್ಟಪಡ್ತಾರೆ. ಸಂಜೆ ಸ್ನ್ಯಾಕ್ಸ್ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತಾವೆ. ಆಮೇಲೆ ಹಬ್ಬಗಳಿಗೂ ಮಾಡ್ಕೋಬೋದ್ರಿ ನಾವು.
ನಾವು ರುಬ್ಬಿದ ತಕ್ಷಣನ ಇದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಆಗ ಜಲ್ದಿ ಮಾಡಕ್ರಿ. ಯಾಕಂದ್ರೆ ನಾವು ಹಿಟ್ಟು ಮಾಡ್ತೇವೆ ಅಂತನಂದ್ರೆ ಇದು ಅಲಸಂದಿ ಕಾಳು ಜಾಸ್ತಿ ನೀರು ಬಿಟ್ಕೊಂಡ್ಬಿಡ್ತೈತಿ. ಆಮೇಲೆ ಮತ್ತು ಸ್ವಲ್ಪ ಮೆತ್ತಗೆ ತೆಳುವಾಗಿ ಬರ್ತಾವ್ರಿ. ಹಂಗಾಗಿ ತೆಳುವಾದ್ರೂ ಏನು ಇದು ಮಾಡ್ಕೋಬೇಡ್ರಿ, ಯಾಕಂದ್ರೆ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋಬೋದು. ನಾನಂತೂ ಅಕ್ಕಿ ಹಿಟ್ಟು ಅಂತೂ ಹಾಕಿಲ್ಲ, ರುಬ್ಬಿದ ತಕ್ಷಣನ ಮಾಡಾಕತ್ತೀನಿ. ನೋಡಿ, ಅಲಸಂದಿ ಕಾಳು ವಡ ರೆಡಿ ಆಗ್ಯಾವು. ಬರ್ರಿ ಟೇಸ್ಟ್ ಮಾಡೋಣ. ನೋಡ್ರಿ, ಈ ರೀತಿಯಾಗಿ ಅಲಸಂದಿ ಕಾಳು ವಡ ಬಂದವ್ರಿ. ಬರ್ರಿ ಟೇಸ್ಟ್ ಮಾಡೋಣ. ನೋಡ್ರಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಇವನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೆಲ್ಲ, ಈರುಳ್ಳಿ ಅದನ್ನೆಲ್ಲ ಬಾಯಿಗೆ ಹಂಗೆ ಸಿಗಾಕತ್ತವ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಬರತ್ತವು, ತುಂಬ ರುಚಿಯಾಗಿ ಬಂದವ್ರಿ. ನೀವು ಮನೆ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ಧನ್ಯವಾದಗಳು.